ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ವಿಶ್ಲೇಷಣೆಯನ್ನು ನಾವು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ತೃತೀಯ BScನಲ್ಲಿ ಬರ್ತಾ ಇರತಕ್ಕಂತಹ ಚೀಂಕ್ರಮೇಸ್ತ್ರಿ ಮತ್ತು ಅರಿಸ್ಟಾಟಲ್ ಅಂತ ಹೇಳಿ ಒಂದು ಪಾಠ ಇದೆ. ಆ ಪಾಠದ ವಿವರಣೆ ಅಥವಾ ವಿಶ್ಲೇಷಣೆಯನ್ನು ಇವತ್ತು ನಾವು ನೋಡ್ತಾ ಹೋಗೋಣ. ಈ ಪಾಠ ಅತಿ ಮುಖ್ಯವಾಗಿ ಯಾವುದ್ರ ಬಗ್ಗೆ ಮಾತಾಡ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ಸ್ನೇಕ್ ಫಿಶ್ ಅಂತ ಹೇಳಿ ಕರಿತೀವಲ್ವ, ಹಾವು ಮೀನು, ಅದರ ಬಗ್ಗೆ ಇದು ಕೆಲವೊಂದಷ್ಟು ಅಂಶಗಳನ್ನು ತಿಳಿಸ್ತಾ ಹೋಗುತ್ತೆ. ಅಥವಾ ಅದು ಕಟ್ಟುಕತೆಯಾಗಿರ್ತಕ್ಕಂಥ ಅಂಶಗಳ ಅಥವಾ ನೈಜವಾಗಿತ್ತಾ ಗೊತ್ತಿಲ್ಲ, ಬಟ್ ಪಾಠದಲ್ಲಿ ಕೆಲವೊಂದು ಸಾರಿ ಅದನ್ನು ಕಟ್ಟುಕತೆ ಅನ್ನೋ ರೀತಿಯಲ್ಲಿ ಮತ್ತು ನಿಜವಾಗಿರ್ತಕ್ಕಂತಹ ರೀತಿಯಲ್ಲೂ ಕೂಡ ಅದನ್ನು ತೋರಿಸ್ತಾ ಹೋಗ್ತಾರೆ. ಅದ್ರ ಜೊತೆಗಳಿಗೆ ಪ್ರಕೃತಿಯಲ್ಲಿರ್ತಕ್ಕಂತಹ ವಿಸ್ಮಯಗಳನ್ನು ಕೂಡ ಈ ಒಂದು ಪಾಠದಲ್ಲಿ ತೋರಿಸ್ತಾ ಹೋಗ್ತಾರೆ. ಈ ಒಂದು ಪಾಠದ ಲೇಖಕರು ಯಾರು ಅಂತ ಹೇಳಿದ್ರೆ KP Poornachandra Tejaswi ಅವರು. ಅವರು ಬರೆದಿರ್ತಕ್ಕಂತಹ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಲೇಖನ ಅಂತ ಹೇಳಿ ಅಂದ್ಕೊಳ್ಬೋದು. ಸೊ ಹಾಗಾದರೆ ಈ ಪಾಠದ ವಿಶ್ಲೇಷಣೆಯನ್ನು ಅಥವಾ ವಿವರಣೆಯನ್ನು ನೋಡ್ತಾ ಹೋಗೋಣ. ಹಾವು ಮೀನು ಅಥವಾ ಸ್ನೇಕ್ ಫಿಶ್ ಅಂತ ಹೇಳಿ ಕರಿತೀವಲ್ವ, ಆ ಸ್ನೇಕ್ ಫಿಶ್ ಅಂದರೆ ಹೇಳಿ ಈ ಥರ ಇರತ್ತೆ. ಈ ಸ್ನೇಕ್ ಫಿಶ್ ಬಗ್ಗೆನೇ ಒಂದು ಪಾಠ. ಕೆಲವು ಸಲ ಈ ಥರನೂ ಇರುತ್ತೆ, ಇನ್ನು ಕೆಲವು ಸಂದರ್ಭದಲ್ಲಿ ಈ ಥರನೂ ಕೂಡ ಇರುತ್ತೆ. ಇವೆಲ್ಲವನ್ನು ಕೂಡ ನಾವೇನು ಹೇಳ್ತೀವಿ, ಸ್ನೇಕ್ ಫಿಶ್ ಅಂತ. ನೋಡೋದಕ್ಕೆ ನೇರವಾಗಿ ಹಾವುಗಳ ರೀತಿಯಲ್ಲೇ ಕಾಣ್ತಾ ಹೋಗುತ್ತೆ. ಇವರು ಅರಿಸ್ಟಾಟಲ್ ಅಂದರೆ ಚೀಂಕ್ರಮೇಸ್ತ್ರಿ ಮತ್ತು ಅರಿಸ್ಟಾಟಲ್ ಯಾಕೆ ಈ ಕಂಪ್ಯಾರಿಸನ್ ಅಥವಾ ಇವರಿಬ್ಬರು ಹೆಸರನ್ನ ಯಾಕೆ ತೆಗೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ, ಚೀಂಕ್ರಮೇಸ್ತ್ರಿ ಅಂತಕ್ಕಂಥವನು ಒಬ್ಬ ಸಾಮಾನ್ಯನಾಗಿರ್ತಕ್ಕಂತಹ ವ್ಯಕ್ತಿ. ಇವನತ್ರ ಲೇಖಕರು ಹೋಗಿ ಕೇಳಿದಾಗ ಹಾವು ಮೀನಿನ ಬಗ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದಷ್ಟು ವಿಷಯಗಳನ್ನು ಅವನು ಹೇಳ್ತಾ ಹೋಗ್ತಾನೆ. ಹಾಗೆ ಹಾವು ಮೀನುಗಳಿಗೆ ಸಂಬಂಧಪಟ್ಟ ಹಾಗೆ ಮೊದಲ ಬಾರಿಗೆ ಅದರ ವಿವರಣೆಯನ್ನು, ಅದರ ಭಾಗಗಳನ್ನು ನಮಗೆ ತೋರ್ಪಡಿಸಿದ ಯಾರು ಅಂತ ಹೇಳಿದ್ರೆ ಅರಿಸ್ಟಾಟಲ್. ಅರಿಸ್ಟಾಟಲ್ ಮತ್ತು ಚೀಂಕ್ರಾ ಮೇಸ್ತ್ರಿಯನ್ನು ಇಲ್ಲಿ ಕಂಪೇರ್ ಮಾಡ್ತಾ ಹೋಗ್ತಾರೆ. ಸೊ ಆ ಒಂದು ಪಾಠವನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅಂದರೆ ಮೊದಲ ಬಾರಿಗೆ ನಮಗೆ ಹಾವು ಮೀನುಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತಕ್ಕಂಥದ್ದು. ಸೊ ಹಾಗಾದರೆ ಮುಂದುವರಿತಾ ಹೋಗೋಣ. ಭದ್ರಾ ನದಿ ಬಾಳೆಹೊನ್ನೂರನ್ನು ದಾಟಿದ ತಕ್ಷಣ ನಮಗೆ ಲಕ್ಕವಳ್ಳಿ ಅಂತ ಹೇಳಿ ಒಂದು ಡ್ಯಾಮ್ ಸಿಗತ್ತೆ. ಆ ಲಕ್ಕವಳ್ಳಿ ಡ್ಯಾಮ್ನ ಪಕ್ಕದಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದಾಗ ಒಂದು ದಟ್ಟದಾಗಿರ್ತಕ್ಕಂತಹ ಗುಡ್ಡಗಳಿಂದ ಕೂಡಿರ್ತಕ್ಕಂತಹ ಒಂದು ಜಾಗ ಸಿಗತ್ತೆ. ಆ ಜಾಗಕ್ಕೆ ಯಾರೂ ಕೂಡ ಸಾಧಾರಣವಾಗಿ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಏನಾದರೂ ಕೆಲವೊಂದಷ್ಟು ಆನೆಗಳೋ ಕಾಟಿಗಳೋ ಬಂದು ನಮ್ಮ ನಡೆಯುವಿಕೆಗೆ ಅಥವಾ ನಮಗೆ ಏನಾದರೂ ಅಪಾಯವನ್ನು ಉಂಟು ಮಾಡ್ತವೆ ಅಂತ ಹೇಳಿ ತುಂಬ ಜನ ಆ ಜಾಗದಲ್ಲಿ ಹೋಗೋದಕ್ಕೆ ಹಿಂಜರಿತಾ ಹೋಗ್ತಾ ಇರ್ತಾರೆ. ಅಲ್ಲಿ ಹೋದ ಮೇಲೆ ಅದೇ ನದಿಯನ್ನು ಜಾಡನ್ನು ಹಿಡ್ಕೊಂಡು ಅಲ್ಲಿಂದ ಮುಂದಕ್ಕೆ ಹೋದರೆ ಅಲ್ಲಿ ನಮಗೊಂದು ಕುದುರೆ ಅಬ್ಬಿ ಅಂತ ಹೇಳಿ ಒಂದು ಜಾಗ ಸಿಗತ್ತೆ. ಆ ಜಾಗದಲ್ಲಿ ಭದ್ರಾ ನದಿ ಬಂಡೆಗಳ ಮೇಲೆ ಹರಿತಾ ಹೋಗುತ್ತೆ. ಬಂಡೆಗಳ ಮೇಲೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಸಣ್ಣ ಸಣ್ಣ ಜಲಪಾತಗಳನ್ನು ಸೃಷ್ಟಿ ಮಾಡಿಕೊಂಡು ಹರಿತಾ ಹೋಗ್ತಾ ಇರತ್ತೆ. ಆ ಹರಿತಾ ಹೋಗ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ಅಲ್ಲಲ್ಲೊಂದು ಕಂಡಿರ್ತಕ್ಕಂಥ ಸಣ್ಣ ಸಣ್ಣ ಬಂಡೆಗಳು, ಆ ಬಂಡೆಗಳ ಮೇಲೆ ಒಬ್ಬ ವ್ಯಕ್ತಿ ಗಾಳ ಹಾಕೊಂಡು ಕೂತಿರ್ತಾನೆ. ಆ ವ್ಯಕ್ತಿ ಆ ಕಡೆ ಈ ಕಡೆ ಯಾವ ಕಡೆಯೂ ಗಮನ ಕೊಡದಲೆ ತನ್ನ ಗಾಳವನ್ನೇ ನೋಡ್ತಾ ಇರ್ತಾನೆ. ಇಲ್ಲೊಂದು ಎಕ್ಸಾಂಪಲ್ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಗಾಳ ಹಾಕಿ ಮೀನು ಹಿಡಿತಕ್ಕಂಥದ್ದು ಕೂಡ ನಮಗೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಕಾನ್ಸಂಟ್ರೇಷನ್ ಪವರನ್ನು ಹೆಚ್ಚಿಸ್ತಾ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ, ನಾವು ಗಾಳವನ್ನು ಹಾಕಿದ ತಕ್ಷಣವೇ ಅಲ್ಲಿ ಮೀನು ಬೀಳತ್ತೆ ಅಂತ ಅಲ್ಲ, ಮೀನು ಬೀಳೋವರೆಗೂ ಕೂಡ ನಾವು ಅಲ್ಲಿಗೇ ಗಮನವನ್ನು ಕೊಟ್ಟಿರ್ತೀವಿ. ಆ ಗಮನ ಬೇರೆ ಕಡೆ ಚೆದರೋಗೋದಿಲ್ಲ. ಆದ್ದರಿಂದ ಗಾಳ ಹಾಕ್ತಕ್ಕಂಥದ್ದನ್ನು ಕೂಡ ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂತಹ ಒಂದು ಕಾನ್ಸಂಟ್ರೇಷನ್ ಪವರನ್ನು ಹೆಚ್ಚಿಸ್ಕೊಳ್ತಕ್ಕಂತಹ ಒಂದು ಆಲ್ಟರ್ನೇಟಿವ್ ದಾರಿ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಅಲ್ಲಿ ಗಾಳ ಹಾಕಿಕೊಂಡು ಕೂತಿರ್ತಕ್ಕಂತಹ ಒಬ್ಬ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಚೀಂಕ್ರ ಮೇಸ್ತ್ರಿ. ಹಾಗೆ ಅವನು ಗಾಳ ಹಾಕೊಂಡು ಪಕ್ಕದಲ್ಲಿ ಕೂತಿದ್ದಾಗ ಅವನ ಪಕ್ಕದಲ್ಲಿ ಒಂದು ಏಲಕ್ಕಿ ಕಾಯಿಗಳನ್ನು ಕುಯ್ದು ಒಂದು ಡಬ್ಬಕ್ಕೆ ಅಥವಾ ಒಂದು ಪೆಟ್ಟಿಗೆಗೆ ಹಾಕ್ಕೊಳ್ತೀವಲ್ಲ, ಆ ರೀತಿಯಾಗಿರ್ತಕ್ಕಂತಹ ಒಂದು ಬೆತ್ತದ ಬುಟ್ಟಿ ಅವನ ಪಕ್ಕದಲ್ಲಿರತ್ತೆ. ಅದನ್ನು ಅಷ್ಟು ಸುಲಭವಾಗಿ ಅದರೊಳಗಡೆ ಹಾಕ್ಕೊಂಡು ಅವನು ಹೋಗ್ತಾ ಇರ್ತಾನೋ ಅಥವಾ ಅದರೊಳಗಡೆ ಬಿದ್ದಿದೆಯೋ ಇಲ್ವೋ, ಬಟ್ ಆದರೂ ಕೂಡ ಆ ಬೆತ್ತದ ಬುಟ್ಟಿಯನ್ನು ಪ್ರತಿದಿನ ಅವನು ಗಾಳ ಹಾಕೋ ಸಂದರ್ಭದಲ್ಲಿ ತೆಗೆದುಕೊಂಬಂದು ಅಲ್ಲಿ ಅವನ ಪಕ್ಕದಲ್ಲಿ ಇಟ್ಕೊಂಡು ಇರ್ತಾನೆ. ಅದ್ರ ಜೊತೆಗೆ ಲೇಖಕರು ಹೇಳ್ತಾರೆ, ನಾನು ಮೊದಲು ಈ ಹಾವು ಮೀನಿನ ಬಗ್ಗೆ ಅರಿಸ್ಟಾಟಲನ್ನು ನಾವು ಓದ್ಕೊಳ್ಳೋದಕ್ಕೂ ಮುಂಚೆನೇ ಹಾವು ಮೀನಿನ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳನ್ನು ನನಗೆ ಯಾರು ಕೊಟ್ಟರು ಅಂತ ಹೇಳಿದ್ರೆ ಇದೇ ಚಿಂಕ್ರ ಮೇಸ್ತ್ರಿ ಅಂತ ಹೇಳ್ಕೊಳ್ತಾರೆ. ಆ ಚಿಂಕ್ರ ಮೇಸ್ತ್ರಿಯ ಬಗ್ಗೆ ಕೆಲವೊಂದಷ್ಟು ಅವನ ಹಿನ್ನೆಲೆಯನ್ನು ಹೇಳ್ತಾ ಹೋಗ್ತಾರೆ. ಚಿಂಕ್ರ ಮೇಸ್ತ್ರಿ ಅಂತಕ್ಕಂಥವನು ಕರಡಿ ಕಾನು ಅಂತ ಹೇಳಿ ಒಂದು ತೋಟದಲ್ಲಿ ಹುಟ್ಟದವನು. ಅಲ್ಲಿ ಮೇಸ್ತ್ರಿ ಕೆಲಸ ಮಾಡ್ತಾ ಇದ್ದ. ಚಿಂಕ್ರನ ಹೆಂಡತಿ ಮತ್ತು ಅಳಿಯ ಮಗಳು ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಚಿಂಕ್ರ ಕೆಲಸಕ್ಕೆ ಹೋಗ್ತಾ ಇಲ್ಲ. ಯಾಕಪ್ಪ ಅವನು ಕೆಲಸಕ್ಕೆ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಅವನು ಮುಂದಕ್ಕೆ ಕಾರಣಗಳನ್ನು ಕೊಡ್ತಾ ಹೋಗ್ತಾನೆ. ನಾವು ಅಂದ್ಕೊಂಡಿದ್ವಿ ಅವನಿಗೆ ವಯಸ್ಸಾಗಿದೆಯಲ್ಲಪ್ಪ, ವಯಸ್ಸಾಗಿರೋ ಕಾರಣದಿಂದ ಇವನು ಕೆಲಸಕ್ಕೆ ಹೋಗ್ತಾ ಇಲ್ಲ, ಪ್ರತಿದಿನ ಅವನಿಗೆ ಏನು ಕೆಲಸ ಏನಿರತ್ತೆ ಅಂತ ಹೇಳಿದ್ರೆ ಈ ತುಂಗಾ ನದಿ ಅಥವಾ ಭದ್ರಾ ನದಿಯ ದಡಕ್ಕೆ ಬರೋದು, ಅಲ್ಲಿ ಗಾಳ ಹಾಕಿಕೊಂಡು ಕೂತ್ಕೊಳ್ಳೋದು, ಅದಾದಮೇಲೆ ಮೀನು ಸಿಕ್ತು ಅಂತ ಹೇಳಿದ್ರೆ ಹೋಗೋದು, ಮೀನು ಸಿಕ್ಕಲಿಲ್ಲ ಅಂತ ಹೇಳಿದ್ರು ಕೂಡ ಹಾಗೆ ಖುಷಿಯಿಂದನೇ ಅವನು ಹೋಗ್ತಾ ಇರ್ತಾನೆ. ಅದ್ರ ಜೊತೆಗೆ ಇವನು ಮೀನು ಹಿಡದೆ ತನ್ನ ಸಂಸಾರವನ್ನು ಸಾಗಿಸಬೇಕು ಅಂತಕ್ಕಂತಹ ಪ್ರಮೇಯವೂ ಕೂಡ ಅವನಿಗೆ ಇಲ್ಲ. ಆದರೆ ಅಲ್ಲಿ ಬಂದು ಅವನು ಗಾಳ ಹಾಕಿಕೊಂಡು ಕೂತ್ಕೊಂಡಿರ್ತಾನೆ. ಕೆಲವು ಸಂದರ್ಭದಲ್ಲಿ ಇವನು ಗಾಳ ಹಾಕೊಂಡು ಕೂತ್ಕೊಂಡಿರ್ತಕ್ಕಂತಹ ಸಂದರ್ಭವನ್ನು ನೋಡಿದಾಗ ನನಗೇನಂತ ಅನ್ಸುತ್ತೆ ಅಂದರೆ, ಒಬ್ಬ ಜನ್ ಬುದ್ಧಿಸ್ಟ್ ರೀತಿನಲ್ಲಿ ಇವನು ಕಾಣ್ತಾ ಹೋಗ್ತಾನೇನೋ ಅನ್ಸ್ಬಿಡತ್ತೆ. ಎಲ್ಲರೂ ಕೂಡ ಅಲ್ಲಿ ನದಿ ಹೆಂಗೆ ಹರಿತಾ ಇರುತ್ತೋ ಹಾಗೆ ಕೆಲವೊಂದಷ್ಟು ಜನ ಮಾತಾಡೋದ್ರಲ್ಲೂ ಕೂಡ ಕೂತಿರ್ತಾರೆ. ಅದ್ರ ಜೊತೆಗೆ ಕೆಲವೊಂದಷ್ಟು ಸಣ್ಣ ಸಣ್ಣದಾಗಿ ನಗು ಕೂಡ ಇರ್ತವೆ. ಆದರೂ ಆದರೂ ಅಲ್ಲಿ ಬಂದು ಮಾತಾಡ್ತಾ ಇರ್ತಕ್ಕಂತಹ ಜನ ಇವನನ್ನು ನೋಡಿದಾಗ ಏನು ಇವನು ಮೂಗ ಇರ್ಬೋದಾ ಅಂತ ಹೇಳಿ ಅಂದ್ಕೊಳ್ತಾ ಇರ್ತಾರೆ. ನಾವು ಅವನಂತೆಯೇ ಗಾಳ ಹಾಕ್ಕೊಂಡು ಕೂತ್ಕೊಳ್ತಾ ಇದ್ವಿ. ನಮ್ಮ ಸಹೋದ್ಯೋಗಿಗಳಿಗೆ ಏನು ಮಾಡಬೇಕು, ಅವನ ಜೊತೆ ಏನು ಮಾತಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇರಲಿಲ್ಲ. ಆದರೂ ಅವನು ಅವನ ಪಾಡಿಗೆ ಅವನು ಗಾಳಗಳನ್ನು ಹಾಕ್ಕೊಂಡು ಅವನ ಪಾಡಿಗೆ ಅವನು ಕೂತ್ಕೊಂಡಿರ್ತಾನೆ. ನಾವು ಕೂಡ ಅವನ ಪಕ್ಕಕ್ಕೆ ಬಂದಾಗ ಅವನು ಕೂತ್ಕೊಳ್ತಿದ್ದ ಜಾಗಕ್ಕಿಂತ ಸ್ವಲ್ಪ ಮೇಲೆ ಕುದುರೆ ಅಬ್ಬಿ ಅಂತ ಹೇಳಿ ಒಂದು ಜಾಗ ಬರುತ್ತೆ. ಅಲ್ಲಿ ಒಂದು ಪುಟ್ಟ ಜಲಪಾತ ಇದೆ. ಆ ಜಲಪಾತ ಏನು ಹಿಂಗೆ ಬೀಳ್ತಾ ಇರುತ್ತಲ್ಲ, ಆ ಜಲಪಾತ ಹಿಂಗೆ ಬೀಳ್ತಾ ಇದೆ. ಬೀಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಏನು ಮಾಡ್ತಾ ಇದ್ದಾವೆ, ಮೇಲಿಂದ ಮೀನುಗಳು ಕೆಳಗೆ ಬರ್ತಾ ಇದ್ದಾವೆ. ಬಂದು ಮತ್ತೆ ಇಲ್ಲಿಂದ ಅವು ಮತ್ತೆ ಮೇಲಕ್ಕೆ ಹೋಗ್ತಾ ಹೋಗಬೇಕು, ಬಟ್ ಜಂಪ್ ಆಗ್ತಾವೆ, ಮತ್ತೆ ಅಲ್ಲಿ ಬಂದು ಇದೇ ಹಳ್ಳದೊಳಗಡೆ ಮಡುವಿನೊಳಗಡೆ ಬೀಳ್ತಾ ಇದ್ದಾವೆ. ಎಷ್ಟೋ ಮೀನುಗಳು ಆ ಮಡುವಿನೊಳಗಡೆ ಬಿದ್ದು ಬಿದ್ದು ಅಲ್ಲೇ ಇರ್ತವೆ. ಆದರೆ ಇಲ್ಲಿ ಕೂತ್ಕೊಂಡಿರ್ತಕ್ಕಂತಹ ಜನ ಇದೇ ಒಂದು ಮಡುವಿಗೆ ಗಾಳವನ್ನು ಎಷ್ಟು ಸಲ ಹಾಕಿದ್ರೂ ಕೂಡ ಅವ್ರಿಗೆ ಏನಾಗ್ತಾ ಇದೆ, ಆ ಒಂದು ಮಡುವಿನಲ್ಲಿ ಯಾರಿಗೂ ಕೂಡ ಹಾವು ಮೀನು ಅನ್ನೋದು ಸಿಗ್ತಾನೇ ಇಲ್ಲ. ಮೀನುಗಳು ಬೀಳ್ತಾ ಇಲ್ವಲ್ಲ, ಯಾವ ತಿಂಡಿಯನ್ನು ಹಾಕಬೇಕು ಅಥವಾ ಯಾವುದನ್ನು ಹಾಕಬೇಕು ಅಂತ ಹೇಳಿ ಆ ಮುದುಕನ ಹತ್ರನೇ ಹೋಗಿ ಕೇಳ್ಬಿಟ್ರೆ ಹೆಂಗಿರತ್ತಲ್ವಾ ಅಂತ ಹೇಳಿ ಅವ್ರು ಅಂದ್ಕೊಂಡು ಅವ್ರ ಹತ್ರಕ್ಕೆ ಬಂದಾಗ ಏನೂ ಆಗ್ದಲೆ ಅಥವಾ ಅವನು ಮಾತಾಡಲಿಲ್ಲ, ಇವರು ಸುಮ್ಮನೆ ಇರ್ತಾರೆ. ಸಾರಿ ಆಯಿತು. ಅವನಾದ್ಮೇಲೆ ಸುಮ್ಮನೆ ಇದ್ದಾಗ ಮತ್ತೆ ಇವರೇ ಮುಂದುವರಿಸಿ ಮಾತನ್ನು ಕೇಳ್ತಾರೆ. ನೋಡಪ್ಪ, ಈ ಮಡುವಿನಲ್ಲಿ ನಾವು ಎಷ್ಟೇ ಗಾಳವನ್ನು ಹಾಕ್ತಾ ಇದ್ರೂ ಮೀನು ಬೀಳ್ತಾ ಇಲ್ವಲ್ಲ ಅಂಥೇಳಿ. ಆವಾಗ ಅವನು ಹೇಳ್ತಾನೆ, ನಾನು ಎಷ್ಟೋ ಗಾಳಗಳನ್ನು ಹಾಕಿದ್ದೀನಿ, ನನಗೂ ಕೂಡ ಅಲ್ಲಿ ಮೀನುಗಳು ಸಿಗ್ತಾನೇ ಇಲ್ಲ. ಯಾಕೆ ಎಷ್ಟೋ ಗಾಳಗಳನ್ನು ಹಾಕಿದ್ರೂ ಕೂಡ ಅವನು ಏನೂ ಮಾತಾಡ್ತಾನೆ ಇಲ್ವಲ್ಲ, ಏನಾದರೂ ಒಂದು ಹೇಳಬೇಕಿತ್ತಲ್ವ ಅಂತಲೂ ಕೂಡ ಅವ್ರು ಅಂದ್ಕೊಳ್ತವೆ. ಅದಕ್ಕೆ ಅವ್ರು ಅಂದ್ಕೊಳ್ಳೋದು, ಈ ಮೀನುಗಳು ಏನಂತ ತಿಂತವೆ, ಅವ್ರ ಹತ್ರ ಹೋಗಿ ಕೇಳಬೇಕು ಅಂತ ಹೇಳಿ. ಅದಾದಮೇಲೆ ಹೋಗಿ ಆ ಮೇಸ್ತ್ರಿಯನ್ನು ಕೇಳ್ತಾರೆ. ಅವನು ಅದಕ್ಕೆ ಏನು ಹೇಳ್ತಾನೆ, ಏನು ತಿಂತಾವೋ ಗೊತ್ತಿಲ್ಲ, ಭಗವಂತನನ್ನೇ ಕೇಳಬೇಕು, ನಾನೂ ಕೂಡ ಎಷ್ಟೋ ಸಲ ಗಾಳ ಹಾಕಿದ್ದೆ, ಗೊತ್ತಾಗ್ತಾ ಇರಲಿಲ್ಲ. ಆವಾಗ ಇದು ತಿಳ್ಳೆ ಕ್ಯಾತರು ಅಂತ ಹೇಳಿ ಬರ್ತಾರಲ್ವ, ಅವರು ಗಾಳ ಹಾಕಿದಾಗ ಈ ಮೀನುಗಳು ಅವಿಗೆ ಬೀಳ್ತವೆ. ಅದಕ್ಕೋಸ್ಕರ ಅವ್ರು ಏನು ಹಾಕ್ತಾರೆ ಅನ್ನೋದನ್ನು ನಾನು ನೋಡಬೇಕು ಅಂತ ಹೇಳಿ ಅವ್ರ ಹತ್ರನೇ ಹೋಗಿ ಒಂದು ಹಾವು ಮೀನನ್ನು ಇಟ್ಕೊಂಡು ಬಂದೆ. ಇಟ್ಕೊಂಡು ಬಂದಮೇಲೆ ಅದರ ಹೊಟ್ಟೆಯನ್ನು ಕೂಡ ಕುಯ್ದು ನೋಡಿದೆ. ಒಳಗಡೆ ಯಾವುದೋ ಒಂದು ಲೋಳೆ ರೀತಿಯಲ್ಲಿರ್ತಕ್ಕಂತಹ ಒಂದು ಅಂಶ ಕಾಣಿಸ್ತೆ ಹೊರತು ಇನ್ಯಾವ ರೀತಿಯಾಗಿರ್ತಕ್ಕಂತಹ ಅಂಶನೂ ಕೂಡ ನಮಗೆ ಕಾಣಿಸ್ಲಿಲ್ಲ. ಅದು ಹಳದಿ ಲೋಳೆಯಲ್ಲಿತ್ತು ಅಂತ ಹೇಳಿ ಹೇಳ್ತಾನೆ. ಆವಾಗ ಅವನು ಏನು ಹೇಳಿದ್ನಲ್ಲ, ಅವನ ಅಭಿಪ್ರಾಯ ನಮಗೇನೋ ಸರಿ ಅಂತ ಹೇಳಿ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ, ಕೆಲವೊಂದು ಮೀನುಗಳು ಸೂಕ್ಷ್ಮವಾಗಿರ್ತಕ್ಕಂತಹ ಜೀವಿಗಳನ್ನು ತಿಂದು ಬದುಕ್ತಾ ಹೋಗ್ತವೆ. ಆದ್ದರಿಂದ ನಾವು ಹಾಕಿರ್ತಕ್ಕಂಥ ಆಹಾರವನ್ನು ನಾವು ತಿಂದಲೇ ಇರ್ಬೋದು. ಆದ್ದರಿಂದ ನಾವು ಎಷ್ಟೇ ಗಾಳಗಳನ್ನು ಹಾಕಿದ್ರು, ಎಷ್ಟೇ ಹೊತ್ತು ನಾವು ಕೂತ್ಕೊಂಡಿದ್ರು ಕೂಡ ನಮ್ಮ ಸಮಯ ವ್ಯರ್ಥ ಆಗತ್ತೆ ಹೊರತು ಅದರಿಂದ ಯಾವುದೇ ಉಪಯೋಗ ಆಗೋದಿಲ್ಲ ಅಂತ ಹೇಳಿ ಆ ತಕ್ಷಣ ನಾವು ಮಾಡ್ತಾ ಇರ್ತಕ್ಕಂತಹ ಸಾಹಸವನ್ನು ಅಲ್ಲೇ ಕೈ ಬಿಟ್ಬಿಡ್ತೀವಿ. ಅದಾದಮೇಲೆ ಮುಂದುವರೆದು ಹೀಗೆ ಅವನು ಪರಿಚಯ ಆಗ್ತದೆ. ಪರಿಚಯ ಆದಮೇಲೆ ಅದಾದಮೇಲೆ ನಾವು ಅರಿಸ್ಟಾಟಲ್ನ ಬಗ್ಗೆ ತಿಳ್ಕೊಳ್ತೀವಿ. ಆವಾಗ ಅರಿಸ್ಟಾಟಲ್ನ ಓದ್ಕೊಂಡ್ಮೇಲೆ ನಮಗೆ ಗೊತ್ತಾಗತ್ತೆ ಹಾವು ಮೀನುಗಳು ಅಂದ್ರೇನು, ಅವು ಯಾವ ಥರ ಇರ್ತವೆ, ಅದರ ಭಾಗಗಳು, ಇವೆಲ್ಲವನ್ನು ಅರಿಸ್ಟಾಟಲ್ನ ಓದ್ಕೊಂಡ್ಮೇಲೆ ನಮ್ಗೆ ಅರ್ಥ ಆಗತ್ತೆ ಅಂತ ಹೇಳಿ ಅವ್ರು ಅಂದ್ಕೊಳ್ತಾರೆ. ಅದಾದಮೇಲೆ ಆ ತಕ್ಷಣಕ್ಕೆ ಯಾವುದೋ ಒಂದು ಮೀನು ಬಿದ್ದಿತ್ತೋ ಏನೋ ಗೊತ್ತಿಲ್ಲ, ಅವರ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೆತ್ತದ ಬುಟ್ಟಿ ಇತ್ತಲ್ಲ, ಅದರೊಳಗಡೆ ಮುಚ್ಚಳ ಮುಚ್ಚಿರಲಿಲ್ಲ, ಅದರೊಳಗಡೆ ಏನೋ ಒಂದು ಒದ್ದಾಡ್ತಾ ಇರತಕ್ಕಂಥ ರೀತಿಯಲ್ಲಿ ಒದ್ದಾಡ್ತೈತೆ, ಅಂದರೆ ಮೀನೇ ಒದ್ದಾಡ್ತಾ ಇರುತ್ತೆ. ಆ ತಕ್ಷಣ ಅದೇನಾಗುತ್ತೆ, ಡಬ್ಬ ಸ್ಟ್ರೈಟ್ ಆಗಿದ್ದಿದ್ದಂಗೆ ಮಲ್ಕೊಂಡ್ಬಿಡುತ್ತೆ. ಮಲ್ಕೊಂಡಿದ್ದ ತಕ್ಷಣ ಒಳ್ಳೆ ಹಾವು ಹೋದಂಗೆ ಹೋಗ್ತಾ ಇರ್ತದೆ ಆ ಮೀನು. ಆ ಹೋಗ್ತಾ ಇರ್ತಕ್ಕಂಥ ಸಡನ್ನಾಗಿ ಇವ್ರು ಏನಾಗ್ತಾರೆ, ಹೋಗಿ ಆ ತಲೆಯನ್ನು ಇಟ್ಕೊಂಡ್ಬಿಡ್ತಾರೆ ಹೋಗಿ. ಆ ತಕ್ಷಣಕ್ಕೆ ಮೇಸ್ತ್ರಿ ಏನು ಮಾಡ್ತಾನೆ, ಇಟ್ಕೊಬಿಡಿ ಇಟ್ಕೊಬಿಡಿ ಅನ್ನೋ ಅಷ್ಟರಲ್ಲಿ ಅವನು ಹೋಗಿ ಆ ತಲೆಯನ್ನು ಇಟ್ಕೊಂಡ್ಬಿಡ್ತಾನೆ. ಇಟ್ಕೊಂಡಿದ್ದ ತಕ್ಷಣ ಆ ಹಾವು ಮೀನೇನಿತ್ತಲ್ಲ ತನ್ನ ದೇಹವನ್ನು ಪೂರ್ತಿ ಆ ಕೈಗೆ ಸುತ್ಕೊಂಡ್ಬಿಡತ್ತೆ. ಸುತ್ಕೊಂಡಿದ್ದ ತಕ್ಷಣ ಅವ್ರ ಕೈ ಏನೋ ಒಂದು ರೀತಿ ಗರಗಸ ಕುಯ್ಯೋ ರೀತಿನಲ್ಲಿ ಯಾತನೆ ಬಂದ್ಬಿಡತ್ತೆ. ಆ ತಕ್ಷಣಕ್ಕೆ ಅವ್ರೇನು ಮಾಡ್ತಾರೆ, ಕೈಯಿಂದ ಆ ಮೀನನ್ನು ಕೊಡೋಗ್ಬಿಡ್ತಾರೆ. ಆ ಕೊಡೋದ ತಕ್ಷಣ ಆ ಮೀನೇನಾಗತ್ತೆ, ಮುಂದೆ ಹೊರದು ನೀರೊಳಗಡೆ ಹೋಗ್ಬಿಡತ್ತೆ. ಅಷ್ಟೊತ್ತಿಗೆ ಇವರು ಕೈಯನ್ನು ನೋಡ್ಕೊಳ್ತಾರೆ. ಕೈ ಇದರಲ್ಲಿ ಗರಗಸ ಕುಯ್ದೋ ಇರೋ ರೀತಿಯಲ್ಲಿ ಸುತ್ತಾಕಿ ಮೂಳೆಯನ್ನು ಕುಯ್ದ್ಬಿಡತ್ತೆ ಅಂತ ಹೇಳ್ತಾನೆ. ಅಂದರೆ ಯಾರು ಹೇಳ್ತಾರೆ, ಚಿಂಕ್ರಾ ಮೇಸ್ತ್ರಿ ಹೇಳ್ತಾನೆ. ಅಂದರೆ ಆ ಸುತ್ತಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಒಳಗೆ ಗರಗಸ ಕುಯ್ದೋ ರೀತಿಯಲ್ಲಿ ಆ ಮೀನು ಕುಯ್ದು ಬಿಡತ್ತೆ ಅಂತ ಹೇಳಿ ಹೇಳಿದಾಗ ಅವರು ತನ್ನ ಕೈಯನ್ನು ನೋಡ್ಕೊಳ್ತಾರೆ. ಅವನು ಹೇಳೋ ಅವಶ್ಯಕತೆಯೇ ಇರಲ್ಲ, ಆ ಕೈ ಆ ರೀತಿಯಲ್ಲಿ ರಕ್ತವನ್ನಾಗಲಿ ಬೊಬ್ಬೆ ರೀತಿಯಲ್ಲಿ ಬಂದ್ಬಿಟ್ಟಿರತ್ತೆ. ಸೊ ಇದೇ ಆವಾಗ ಮಾತು ಮತ್ತೆ ಮುಂದುವರಿಸ್ತಾ ಹೋಗ್ತಾನೆ. ಹಾಗೂ ಈ ರೀತಿಯಾಗಿರ್ತಕ್ಕಂತಹ ಮೀನು ಒಂದಲ್ಲ ಒಂದಿನ ಬೀಳ್ಬೋದು, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ವಿಚಾರವನ್ನು ನಾನು ನಿಮ್ಮ ಹತ್ರ ಹೇಳ್ಕೊಳ್ತೀನಿ ಅಂತ ಹೇಳ್ತಾನೆ. ಏನು ಅಂತ ಕೇಳಿದಾಗ, ಈ ಹಾವು ಮೀನಿನ ದೆಸೆಯಿಂದ ನನ್ನ ಮಗನನ್ನು ನಾನು ಕಳ್ಕೋಬೇಕಾಯ್ತು ಅಂತ ಹೇಳಿ ಹೇಳ್ತಾನೆ. ಅದು ಹೆಂಗೆ, ಆ ಒಂದು ಘಟನೆಯನ್ನು ವಿವರಿಸಿ ಅಂತ ಹೇಳಿ ಕೇಳ್ತಾರೆ. ಆಗ ಹೇಳ್ತಾನೆ, ನೋಡಿ, ಭದ್ರಾ ನದಿಯಲ್ಲಿ ಒಂದು ಜಾತಿಯ ಹಾವು ಮೀನಿದೆ. ಅಟ್ಲೀಸ್ಟ್ ಒಂದು 15 ಅಡಿ ಉದ್ದ ಬೆಳೀತದಂತೆ. ಅದರ ಮೈ ಮೇಲೆಲ್ಲ ಹಳದಿ ಆಕಾರದ ಪಟ್ಟೆ ಪಟ್ಟೆ ರೀತಿಯಲ್ಲಿ ಇರ್ತದೆ. ಇದು ಪಟ್ಟೆ ಪಟ್ಟೆ ಏನಿಲ್ಲ, ಸೊ ಪಟ್ಟೆ ಪಟ್ಟೆ ರೀತಿಯಲ್ಲಿ ಇರ್ತದೆ. ಅದು ನೋಡೋದಕ್ಕೆ ಹೆಬ್ಬಾವಿಗಿಂತ ಭಾರೀ ಭಯಂಕರವಾಗಿರ್ತಕ್ಕಂತಹ ಒಂದು ಮೀನಾಗಿ ಕಾಣ್ತದೆ. ಯಾವತ್ತೋ ಒಂದೊಂದು ದಿನ ಏನು ಮಾಡುತ್ತೆ, ರಾತ್ರಿಯ ವೇಳೆ ನೀರಿನಿಂದ ಹೊರಗೆ ಬಂದ್ಬಿಡತ್ತೆ. ಆ ನದಿ ಸಮೀಪದಲ್ಲಿರ್ತಕ್ಕಂತಹ ಮನೆಗಳ ಹತ್ರ ಹೋಗಿ ಅಲ್ಲಿ ಸಾಕಿರ್ತಕ್ಕಂತಹ ಕೋಳಿಗಳನ್ನು ತಿಂದ್ಬಿಡ್ತದಂತೆ. ಅದರಿಂದ ಆ ಮೀನಿನಿಂದ ತಮ್ಮ ಕೋಳಿಗಳನ್ನು ಉಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ಏನು ಮಾಡ್ತಾರೆ, ಕೋಳಿಯನ್ನು ಕಟ್ಟಿಬಿಟ್ಟು ಅದರ ಸುತ್ತ ಬೂದಿಯನ್ನು ಹಾಕ್ತಾರಂತೆ. ಆ ಬೂದಿ ಹಾಕ್ದಾಗ ಏನು ಮಾಡುತ್ತೆ, ಈ ಹಾವು ಮೀನು ಇಲ್ಲಿಗೆ ಬರುತ್ತಲ್ಲ, ತನ್ನ ದೇಹದ ಮೇಲಿರ್ತಕ್ಕಂಥ ಲೋಳಿ ಏನು ಮಾಡುತ್ತೆ, ಈ ಬೂದಿಗೆ ಹೊಂದ್ಕೊಂಡ್ಮೇಲೆ ಅದು ಮುಂದೆ ಮತ್ತೆ ತೆವಳ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವಾಗ ಹಾಗೆ ಅಲ್ಲೇ ನಿಂತ್ಕೊಂಡ್ಬಿಡುತ್ತೆ. ಹಾಗೆ ಉಸಿರಾಟ ಆಡೋಕ್ಕಾಗ್ದಲೆ ಹಾಗೆ ಸತ್ತು ಹೋಗ್ಬಿಡ್ತದೆ. ಸತ್ತೋದ್ಮೇಲೆ ಈ ಜನ ಹೋಗಿ ಅದನ್ನು ಇಟ್ಕೋತಾರೆ. ಇಟ್ಕೊಂಡ್ಮೇಲೆ ಅದನ್ನು ಕಟ್ ಮಾಡಿ ತಿಂತಾ ಹೋಗ್ತಾರೆ. ಅಂದರೆ ಪ್ರಪಂಚದಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ಒಂದು ಮಾಂಸ ಅನ್ನೋದೇನಾದರೂ ಇತ್ತು ಅಂದರೆ ಅದು ಈ ಮೀನಿಂದು. ಈ ಮೀನಿನ ಮಾಂಸವನ್ನು ತಿಂದರೆ ಮೂಲವ್ಯಾಧಿಯಿಂದ ಚರ್ಮ ರೋಗಗಳವರೆಗೆ ಎಲ್ಲವೂ ಕೂಡ ಪರಿಹಾರ ಆಗತ್ತೆ ಅಂತ ಹೇಳಿ ಅವನು ಹೇಳ್ತಾನೆ. ಇದೇ ಸಂದರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥ ಏನೇನೋ ಹೇಳ್ತಾವನಲ್ಲಪ್ಪ, ಈ ಮೀನಿನಿಂದ ನಿನ್ನ ಮಗ ಹೆಂಗೆ ಸತ್ತ ಹೇಳು ಅಂಥೇಳಿ. ಅವಾಗ ಈ ಮೀನು ನಿನ್ನ ಮಗನ ಕೊಲ್ಲಬೇಕು ಅಂತ ಬಂದಿತ್ತೇನಯ್ಯ ಅಂಥೇಳಿ ಲೇಖಕರು ಕೇಳ್ತಾರೆ. ಛೇ ಛೇ, ನನ್ನ ಮನೆ ಹತ್ರಕ್ಕೆ ಅದು ಬರೋಕ್ಕಾಗತ್ತಾ? ನನ್ನ ಮನೆ ಇರೋದೆಲ್ಲೂ ಅದಿರೋ ತುಂಬ ದೂರ, ಅಲ್ಲಿವರೆಗೂ ಹಿಡ್ಕೊಂಬರೋಕ್ಕಾಗತ್ತಾ? ಇಲ್ಲ ಅಂಥೇಳಿ ಹೇಳ್ತಾನೆ. ಈ ಭದ್ರಾ ನದಿನಲ್ಲಿ ಕಟ್ಟುಗಾಳ ಅನ್ನೋದನ್ನು ನಿರ್ಮಾಣ ಮಾಡ್ತಾ ಹೋಗ್ತಾರೆ. ಏನೀ ಕಟ್ಟುಗಾಳ ಅಂತ ಹೇಳಿದ್ರೆ, ಇಲ್ಲೊಂದು ಮರದ ದಿಮ್ಮಿ, ಅಂದರೆ ಈಗ ಒಂದು ಬಿದಿರು ಅಂತ ಅನ್ಕೊಳ್ಳೋಣ. ಈ ಬಿದಿರಿಗೆ ಏನು ಮಾಡಿರ್ತಾರೆ, ದಾರವನ್ನು ಸಿಗಿಸ್ಬಿಟ್ಟು ಗಾಳವನ್ನು ಹಾಕಿಟ್ಟಿರ್ತಾರೆ. ಗಾಳವನ್ನು ಹಾಕಿಟ್ಟಿದ್ದಾಗ ಇಲ್ಲಿ ಕವೆಗೋಲನ್ನು ಕೊಟ್ಟಿರ್ತಾರೆ. ಮೀನು ಏನಾದರೂ ಈ ಗಾಳವನ್ನು ಹಾಕಿರ್ತಕ್ಕಂತಹ ಸಂದರ್ಭದಲ್ಲಿ ಏನಾದರೂ ತಿಂಡಿ ಇರುತ್ತಲ್ಲ, ಅದನ್ನು ತಿಂತಾ ಇರಬೇಕಾದಾಗ ಜೋರಾಗಿ ಬಾಯಿ ಒಳಗಡೆ ಹೋಗುತ್ತೆ. ಹೋದ ಮೇಲೆ ಅದು ಚೆನ್ನಾಗಿ ಒದ್ದಾಡುತ್ತಲ್ಲ, ಒದ್ದಾಡಿದ ತಕ್ಷಣ ಇದೇನಾಗುತ್ತೆ, ಕವೆಗೋಲು ಬಿದ್ದುಬಿಡತ್ತೆ ಕೆಳಗಡೆ. ಆವಾಗ ಇದು ಕಟ್ಟಿರೋದು ಸ್ಟ್ರೇಟಾಗಿ ನಿಂತ್ಕೊಂಡ್ಬಿಡುತ್ತೆ. ಹಿಂಗಿರೋದು ಏನಾಗ್ಬಿಡುತ್ತೆ, ಹಿಂಗೆ ನಿಂತ್ಕೊಂಡ್ಬಿಡುತ್ತೆ. ನಿಂತ್ಕೊಂಡಿದ್ದ ತಕ್ಷಣ ಇಲ್ಲಿ ಕಟ್ಟಿರ್ತಕ್ಕಂಥ ದಾರ ಏನಾಗುತ್ತೆ, ಹಿಂಗೆ ನೇತಾಡ್ತಾ ಇರತ್ತೆ. ಈ ನೇತಾಡ್ತಾ ಇರೋದ್ರ ಮೂಲಕವಾಗಿ ಮೀನು ಕೂಡ ಇಲ್ಲೇ ನೇತಾಡ್ತಾ ಇರತ್ತೆ. ಈ ರೀತಿ ಕಟ್ಟುಗಾಳಗಳನ್ನು ಭದ್ರಾ ನದಿಯಲ್ಲಿ ಕಟ್ತಾ ಇರ್ತಾರೆ. ಹೀಗೆ ನನ್ನ ಮಗ ಏನು ಮಾಡ್ತಾನೆ, ಆ ಕಟ್ಟುಗಾಳವನ್ನು ಹಾಕಿ ಮನೆಗೆ ಬಂದಿರ್ತಾನೆ. ಮನೆಗೆ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಮತ್ತೆ ಹೋಗಿ ಸಂಜೆ ಟೈಮಲ್ಲಿ ಬರಬೇಕು ಅಂತ ಹೇಳಿ ಹೋಗಿ ನೋಡಿಕೊಂಡು ಬರ್ತಾನೆ. ಇದೇ ರೀತಿ ಎಷ್ಟೋ ಕಟ್ಟುಗಾಳಗಳನ್ನು ಹಾಕಿ ಅವನು ಮೀನು ಹಿಡ್ಕೊಂಡು ಬಂದಿರ್ತಾನೆ. ಆವಾಗ ಮೀನನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂತಾನೆ. ಬಂದ ಮೇಲೆ ಆ ಕಟ್ಟುಗಾಳ ಏನಾಗಿದೆಯಲ್ಲ, ಬಲವಾಗಿರ್ತಕ್ಕಂತಹ ಬಿದಿರು ಮುರಿದೋಗಿದೆಯೇನೋ, ನಾನು ತುಂಬ ಟೈಟಾಗಿ ಕಟ್ಬಿಟ್ಟಿದ್ನೇನೋ ಅಂತ ಹೇಳಿ ಅಂದ್ಕೊಂಡು ಅದೇನಾಗ್ತಾನೆ, ಮುರಿದೋಗಿರೋದನ್ನು ನೋಡ್ಬಿಟ್ಟು ಅದನ್ನ ಎತ್ಕೋಬೇಕು ಅಂತ ಹೇಳಿ ನದಿ ಒಳಗಡೆ ಇಳಿತಾ ಹೋಗ್ತಾನೆ. ಇಳಿತಾ ಹೋಗ್ತಾ ಇರಬೇಕಾದಾಗ ಮೊಣಕಾಲುದ್ದ ನೀರಿಗೆ ಹೋಗ್ತಾನೆ. ಕಟ್ಟಿದ್ದ ಗಾಳ ದಾರ ಬಿಚ್ಚಿ ಎಳ್ಕೊಳ್ತಾನೆ. ಎಳ್ಕೊಂಡಿದ್ದ ತಕ್ಷಣ ಏನೋ ಮೀನಿನ ತಲೆ ಸಾಧಾರಣವಾಗಿದೆ ಅಂತ ಹೇಳ್ಬಿಟ್ಟು ಆ ಮೀನಿನ ತಲೆಯನ್ನು ಹಿಡ್ಕೊಳ್ತಾನೆ. ಹಿಡ್ಕೊಂಡಿದ್ದ ತಕ್ಷಣ ಅದು ದೊಡ್ಡ ಹೆಬ್ಬಾವಿನ ರೀತಿಯಲ್ಲಿ ಪಟ್ಟೆ ಪಟ್ಟೆಯಲ್ಲಿರ್ತಕ್ಕಂಥ 15 ಅಡಿ ಎತ್ತರವಾಗಿರ್ತಕ್ಕಂತಹ ಒಂದು ಆ ಮೀನು ಇವನ ಕೈಯನ್ನು ಎಲ್ಲವನ್ನ ಸುತ್ಕೊಳ್ಳೋದಕ್ಕೆ ಮುಂದಾಗ್ಬಿಡುತ್ತೆ. ಆ ತಕ್ಷಣಕ್ಕೆ ಏನಾಗ್ಬಿಡುತ್ತೆ, ಸುತ್ಕೊಳ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ನದಿಯೆಲ್ಲ ತಳಮಳಿಸಿ ಹೋಗ್ಬಿಡ್ತದೆ. ಆ ಮೀನು ಮೈಗೆಲ್ಲ ಅಂದರೆ ಸುತ್ಕೊಳ್ತಾ ಹೋಯಿತು. ಅದು ಏನು ಸುತ್ಕೊಳ್ತೋ ಗೊತ್ತಿಲ್ಲ, ಅದರಲ್ಲಿ ಗರಗಸ ಇರ್ತದೇನಯ್ಯ ಅಂತ ಹೇಳಿ ಲೇಖಕರು ಮತ್ತೆ ಕೇಳ್ತಾರೆ. ಏ ಆ ಥರ ಏನು ಇವಾಗ ನಿಮಗೆ ಗರಗಸದ ರೀತಿನಲ್ಲಿ ಆಯ್ತಲ್ಲ, ಆ ಥರ ಏನಿರೋದಿಲ್ಲ, ಬಟ್ ಕೊನೆಯಲ್ಲಿ ಒಂದು ಚಪ್ಪಟೆ ಆಕಾರದ ರೀತಿಯಲ್ಲಿ ಒಂದು ಬಾಲದ ರೀತಿಯಲ್ಲಿ ಅಂಗೈ ಅಗಲದ ಒಂದು ರೆಕ್ಕೆ ಇರ್ತದೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇರೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಹಾಗಾದ್ರೆ ನಿನ್ನ ಮಗ ಹೆಂಗಯ್ಯ ಸತ್ತ ಮತ್ತೆ ಕೇಳ್ತಾನೆ. ಅದೇನೂ ಮಾಡಲಿಲ್ಲ. ಆ ತಕ್ಷಣ ಅವನೇನು ತಲೆಯನ್ನು ಹಿಡ್ಕೊಂಡಿದ್ನಲ್ಲ, ಆ ತಲೆಯನ್ನು ಸಡನ್ನಾಗಿ ಬಿಟ್ಟು ಅದು ಕೂಡ ಏನಾಯಿತು, ನಾನು ಬದುಕೊಂಡೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಬಿದ್ದು ನೇರವಾಗಿ ಹೋಗಿ ನೀರೊಳಗಡೆ ಹೋಗಿ ಸೇರ್ಕೊಂಡ್ಬಿಡ್ತು. ಹಾಗಾದರೆ ನಿನ್ನ ಮಗ ಹೆಂಗೆ ಸತ್ತ ಮತ್ತೆ ಕೇಳಿದ್ರು ಅವರು. ಅವಾಗ ಮತ್ತೆ ಮಾತು ಮುಂದುವರಿಸ್ತಾ ಹೋಗ್ತಾನೆ. ಮೀನಿನ ತಲೆ ಹಿಡಿದೊಂದೇ ಅವನಿಗೆ ಗೊತ್ತು. ಮರುಕ್ಷಣ ಅದೇನಾಗೋಯ್ತು, ಜಲಪ್ರಳಯ ಆದಂಗೆ ಆಗೋಯ್ತು, ನದಿಯೆಲ್ಲ ನೊರೆ ಬಂದಂಗೆ ಆಗೋಯ್ತು, ಮೈಯೆಲ್ಲ ಹಳದಿ ಪಟ್ಟೆಗಳು ಸುತ್ತಿ ಬಂದಿದ್ದವು. ಆ ಮೀನು ಸುರುಳಿ ಬಿಚ್ಚಿ ಓಡೋದು ಕೂಡ ಇವನಿಗೆ ಏನಾಗ್ಬಿಡತ್ತೆ, ಒಂದು ರೀತಿ ದಿಗ್ಭ್ರಾಂತನಾಗಿ ಹೋಗ್ತಾನೆ. ನೇರ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಮೈಯೆಲ್ಲ ಒಂದು ರೀತಿ ಲೋಳಿ ಲೋಳಿ ಅಂಟ್ಕೊಂಡಿರತ್ತೆ. ಆ ಲೋಳಿ ಲೋಳಿ ಅಂಟ್ಕೊಂಡಿರೋದನ್ನೆಲ್ಲ ಹೋಗಿಸ್ಬೇಕು ಅಂತ ಹೇಳಿ ಅವನೇನು ಮಾಡ್ತಾನೆ, ಸ್ನಾನವನ್ನು ಮಾಡ್ತಾ ಹೋಗ್ತಿರ್ತಾನೆ. ಸ್ನಾನ ಮಾಡ್ತಾ ಮಾಡ್ತಾ ಮೈ ಮೈ ಬಿಸಿ ಏರುತ್ತೆ, ಬಿಸಿ ಏರಿ ಚಳಿ ಜ್ವರ ಅನ್ನೋದು ಬಂದ್ಬಿಡತ್ತೆ. ಹಠಾತ್ ಆಗಿ ಅವನಿಗೆ ಆಕಸ್ಮಿಕವಾಗಿ ಈ ರೀತಿ ಒಂದು ಹಾವು ಮೀನು ನನಗೆ ಈ ರೀತಿ ಮಾಡಿಬಿಡ್ತಲ್ಲಪ್ಪ ಅಂಥೇಳಿ ಭಯದಿಂದ ಏನಾಗ್ತದೆ, ಜ್ವರ ಅನ್ನೋದು ಬಂತು. ಜ್ವರದಲ್ಲೇ ಆ ಮೀನು ಸುತ್ಕೊಂಡಿದ್ದನ್ನು ಪದೇ ಪದೇ ನೆನಪು ಮಾಡ್ಕೊಳ್ತಾ ನೆನಪು ಮಾಡ್ಕೊಳ್ತಾ ಎಂಥದ್ದೇ ಔಷಧಿಯನ್ನು ತಂದುಕೊಟ್ರೂ ಕೂಡ ಏನಾಗೋಯ್ತು, ಅವನಿಗೆ ಆ ಜ್ವರ ಅನ್ನೋದು ಹೇಳಿಲಿಲ್ಲ. ಕೊನೆಗೆ ಅವನು ತೀರ್ಕೊಳ್ಬೇಕಾಯಿತು ಅಂಥೇಳಿ ಅವನು ಹೇಳ್ತಾನೆ. ನೋಡಿ, ಇಂಥ ಇಳಿ ವಯಸ್ಸಿನಲ್ಲಿ ಕೈಗೆ ಬಂದಿರತಕ್ಕಂತಹ ಮಗ ನನ್ನನ್ನು ಬಿಟ್ಟು ಹೊರಟೋದ. ಇನ್ಮೇಲೆ ನಾನು ಯಾರಿಗೋಸ್ಕರ ದುಡಿಬೇಕು, ನಾನು ಏನಕ್ಕೋಸ್ಕರ ಸಂಪಾದನೆ ಮಾಡಬೇಕು, ಅವನು ಯಾವತ್ತು ಸತ್ತನೋ ಅವತ್ತೇ ನಾನು ಸಂಪಾದನೆ ಮಾಡೋದನ್ನು ಕೂಡ ನಿಲ್ಲಿಸ್ಬಿಟ್ಟೆ ಅಂಥೇಳಿ ಗಂಭೀರವಾಗಿ ಹೇಳಿಬಿಟ್ಟು ತನ್ನ ಗಾಳದ ಕಡ್ಡಿಯನ್ನು ಇಟ್ಕೊಂಡು ಮನೆ ಕಡೆಗೆ ಹೊರಡ್ತಾನೆ. ಈ ರೀತಿ ಒಂದು ಹಾವು ಮೀನು ಒಬ್ಬರ ಸಾವಿಗೆ ಕಾರಣ ಆಯಿತು ಅಂತ ಹೇಳಿ ನಾನು ಕೇಳಿದ್ದು ಅದೇ ಮೊದಲ ಬಾರಿ. ಯಾರ ಸಾವು ಯಾರ ಕೈಯಲ್ಲಿರುತ್ತೋ ಅಥವಾ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಬಟ್ ಚಿಂಕ್ರಾ ಮೇಸ್ತ್ರಿ ಹೇಳಿರ್ತಕ್ಕಂಥ 15 ಅಡಿ ಉದ್ದದ ಹಾವು ಮೀನು ಇರುವುದು ಹೌದಾ ಇಲ್ವಾ ಅಂತ ಹೇಳಿ ತುಂಬ ಜನರ ಹತ್ರ ಕೇಳಿ ನೋಡಿದೆ, ಕೆಲವೊಂದಷ್ಟು ಜನನೂ ಕೂಡ ಹೇಳಿದ್ರು. ಹಾಗೆ ನಮ್ಮ ತಂದೆಯವರು ಬರೆದಿರ್ತಕ್ಕಂತಹ ನೆನಪಿನ ದೋಣಿ, ಆ ನೆನಪಿನ ದೋಣಿಯಲ್ಲೂ ಕೂಡ ಓದಬೇಕಾದಾಗ ಇದರ ಉಲ್ಲೇಖವನ್ನು ಕೂಡ ಅವರು ಹೇಳ್ತಾರೆ. ಅದೇ ರೀತಿ ನಾನು ಒಂದ್ಸಲ ಹೋಗಿ ಕೇಳಿದೆ. ಅದಕ್ಕೆ ಅವರು ನಮ್ಮ ಅಣ್ಣನವರು ಹೇಳ್ತಾರೆ ಏನಂತ, ನಾನು ಚಿಕ್ಕವರಿದ್ದಾಗ ಕೇಳಿದ್ದೆ ಅಷ್ಟೆ, ಅದು ನದಿಗಳ ಹತ್ತಿರದ ಮನೆಗಳಿಗೆ ಬರ್ತದಂತೆ, ಕೋಳಿನ ಹಿಡ್ಕೊಂಡು ಹೋಗಕ್ಕೆ ಬರುತ್ತಂತೆ, ಆ ಸಂದರ್ಭದಲ್ಲಿ ಬೂದಿಯನ್ನು ಹಾಕ್ತಾರಂತೆ, ಬೂದಿಯನ್ನು ಹಾಕಿದ ಮೇಲೆ ಅದು ಆ ಬೂದಿಯನ್ನು ಮೈಮೇಲೆ ಆದಮೇಲೆ ಅದು ಮುಂದಕ್ಕೆ ಹೋಗ್ದಲೆ ಹಾಗೆ ಸಿಗಾಕೊಂಡ್ಬಿಡ್ತದಂತೆ ಅನ್ನೋ ವಿಚಾರವನ್ನು ನಾನು ಕೂಡ ಹಿಂದೆ ಕೇಳ್ಪಟ್ಟಿದ್ದೆ ಅಂತ ಹೇಳಿದ ಮೇಲೆ ಇವ್ರಿಗೇನೋ ನಿಜ ಇರ್ಬೋದೇನೋ ಅಂತ ಹೇಳಿ ಅನ್ಸತ್ತೆ. ಈ ವಿಚಾರಗಳನ್ನೆಲ್ಲವನ್ನು ತಿಳ್ಕೊಂಡ ಮೇಲೆ ಇಂತಹ ಮೀನುಗಳು ಈ ಒಂದು ಭದ್ರಾ ನದಿಯಲ್ಲಿರೋದಕ್ಕೆ ಸಾಧ್ಯ ಯಾಕೆ ಅಂತ ಹೇಳಿದ್ರೆ, ಕುದುರೆ ಮುಖದಿಂದ ಹೋಗ್ತಾ ಇರ್ತಕ್ಕಂತಹ ಕಲ್ಮಶಗಳನ್ನೆಲ್ಲ ಕುಡಿದು ಅದಲ್ಲಿ ಅಥವಾ ತಿಂದು ಅದಲ್ಲಿ ಬದುಕೋದಕ್ಕಾಗತ್ತಾ ಅಂತ ಹೇಳಿ ಅಂದ್ಕೊಳ್ತಾರೆ. ಸೊ ಒಟ್ಟಿನಲ್ಲಿ ಈ ಪಾಠ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ಚೀಂಕ್ರಾ ಮೇಸ್ತ್ರಿ ಮತ್ತು ಅರಿಸ್ಟಾಟಲ್ ಅಂದರೆ ಸಾಮಾನ್ಯನಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಯಾವ ರೀತಿ ಒಂದು ಹಾವು ಮೀನಿನ ಅಧ್ಯಯನವನ್ನು ಮಾಡಿರಬಹುದು, ಯಾರ ಮಟ್ಟಕ್ಕೆ, ಅರಿಸ್ಟಾಟಲ್ನ ಮಟ್ಟಕ್ಕೆ ಯೋಚನೆ ಮಾಡ್ತಾನೆ ಅಥವಾ ಮಾಡಿರ್ಬೋದೇನೋ, ಅಥವಾ ಅರಿಸ್ಟಾಟಲ್ ಆ ಯೋಚನೆಯನ್ನು ಮೊದಲೇ ಮಾಡಿ ಅದರ ಭಾಗಗಳನ್ನು ಗುರುತಿಸಿರ್ಬೋದೇನೋ ಅನ್ನೋ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಇದರ ಮೂಲಕವಾಗಿ ನಾವು ಪ್ರಕೃತಿಯ ವಿಸ್ಮಯಗಳನ್ನು ಒಂದೊಂದಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೂ ಸಾಧ್ಯತೆ ಇದೆ ಅನ್ನೋದನ್ನು ಈ ಪಾಠದ ಮೂಲಕವಾಗಿ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. Thank you.